ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. kathegudu YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಅರುಣಾನುರಾಗ ಕತೆ ನಿಮಗೆ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸಿ. ಅರುಣಾನುರಾಗ 53ನೇ ಸಂಚಿಕೆಯನ್ನು ನಾವೆಲ್ಲರೂ ನೋಡಿದ್ವಿ. 54ನೇ ಸಂಚಿಕೆಯನ್ನು ಶುರು ಮಾಡೋಣ. ದಟ್ಟ ಕಾನನ ರಸ್ತೆ, ರಸ್ತೆಯ ಇಕ್ಕೆಲಗಳಲ್ಲಿ ದೊಡ್ಡ ದೊಡ್ಡ ಮರಗಳ ಸಾಲು, ಹೊನ್ನೆ, ತೇಗ, ಬೀಟೆ ಹೀಗೆ ಮೈತುಂಬ ಹಸಿರ ರಾಶಿಯನ್ನೇ ಹೊದ್ದು ಕಂಗೊಳಿಸುತ್ತಿರುವ ಊರಿನ ಪ್ರದೇಶ. ಜಲಪಾತಗಳ ನರ್ತನ ನೀರಿನ ಶಬ್ದಕ್ಕೆ ಅಲ್ಲೇ ಕಳೆದುಹೋಗುವಂತೆ ಮಾಡುತ್ತಿತ್ತು. ತಂಪಾಗಿ ಬೀಸುವ ಗಾಳಿ, ನಿಧಾನವಾಗಿ ಚಲಿಸುತ್ತಿರುವ ಕಾರ್, ಮರದಿಂದ ಮರಕ್ಕೆ ಚಿಲಿಪಿಲಿಗುಟ್ಟುತ್ತಾ ತನ್ನ ಗುಂಪುಗಳೊಂದಿಗೆ ಸಾಗುವ ಹಕ್ಕಿಗಳ ಕಲರವ ಕಿವಿಗೆ ಇಂಪಾಗಿತ್ತು. ಹಕ್ಕಿಗಳು ತನ್ನ ಕುಟುಂಬದ ಜೊತೆಗೆ ಸಡಗರದಿಂದ ಕಾಲ ಕಳೆಯುವುದನ್ನು ನೋಡಿದ ಲಕ್ಷ್ಮಿ ತನ್ನ ಬಾಲ್ಯದ ದಿನಗಳ ಸಿಹಿ ನೆನಪುಗಳನ್ನು ನೆನೆಯುತ್ತಾ ಹಾಗೆ ಮಂಜುನಾಥ್ ಭುಜಕ್ಕೆ ಒರಗಿ ನಿದ್ರೆಗೆ ಜಾರಿದರು. ಬನದ ಹುಣ್ಣಿಮೆ, ತಾಯಿ ಬನಶಂಕರಿಯ ಉತ್ಸವ. ಎಲ್ಲೆಲ್ಲೂ ಹಸಿರು ತೋರಣಗಳಿಂದ ಕಂಗೊಳಿಸುತ್ತಿದ್ದ ಊರು. ಎತ್ತ ನೋಡಿದರೂ ಸಂಭ್ರಮ. ಮನೆ ಮುಂದೆ ಬಣ್ಣಗಳಿಂದ ಅಲಂಕೃತವಾದ ತರಹೇವಾರಿ ರಂಗೋಲಿ. ಮನೆಯ ತುಂಬೆಲ್ಲ ಸಂಬಂಧಿಕರು, ಹೆಣ್ಣು ಮಕ್ಕಳ ಓಡಾಟ. ರಸ್ತೆ ತುಂಬ ಹೂವು, ಮಕ್ಕಳಿಗೆ ಇಷ್ಟವಾದ ಥರಥರ ಆಟಿಕೆಗಳ ಮಾರಾಟ. ದೇವಸ್ಥಾನದ ತುಂಬೆಲ್ಲ ಢೋಲು ಮದ್ದಳೆಗಳ ಶಬ್ದ. ರೇಷ್ಮೆ ಸೀರೆ ಹೊದ್ದು ಆಭರಣಗಳೊಂದಿಗೆ ಹೂವು ಹೊಂಬಾಳೆಗಳಿಂದ ಅಲಂಕಾರಗೊಂಡ ಉತ್ಸವಕ್ಕೆ ತಯಾರಾಗಿ ಕೂತಿದ್ದ ತಾಯಿ ಶಾಕಾಂಬರಿಯನ್ನು ನೋಡಲು ಕಣ್ಣುಗಳು ಸಾಲುತ್ತಿರಲಿಲ್ಲ. ಭಕ್ತರು ತಾಯಿಯ ಕಣ್ತುಂಬಿಕೊಳ್ಳಲು ಸಾಲುಗಟ್ಟಿ ದೇವಸ್ಥಾನದ ಸುತ್ತ ಕಿಕ್ಕಿರಿದಿದ್ದಾರೆ ಜನಸ್ತೋಮ. ಇನ್ನೇನು ಅಲಂಕಾರ ಆಗಿದೆ, ಉತ್ಸವಕ್ಕೆ ಪಲ್ಲಕ್ಕಿ ಕೂಡ ಸಿದ್ಧ ಆಗಿದೆ. ರಾಹುಗಾಲ ಬರೋ ಅಷ್ಟರಲ್ಲಿ ಅಮ್ಮನವರನ್ನ ಪಲ್ಲಕ್ಕಿ ಮೇಲೆ ಕೂರಿಸೋಣ ಜನರಿನ ಗುಂಪಿನಿಂದ ಕೂಗಿದ ಒಬ್ಬ. ತಾಯಿಯ ಪೂಜೆಯಲ್ಲಿ ಹಾಗೂ ಅಲಂಕಾರದಲ್ಲಿ ತಲ್ಲೀನರಾಗಿದ್ದ ಪೂಜಾರಿ, ಅದೇಗೆ ಸಾಧ್ಯ? ತಾಯಿಗೆ ಮೊದಲನೇ ಮಡಿಲಕ್ಕಿ ಬಾಗಿನ ಬರುವವರೆಗೂ ಅಮ್ಮೋರನ್ನ ಎತ್ತೋಕೆ ಸಾಧ್ಯ ಇಲ್ಲ. ಇನ್ನೇನು ಯಜಮಾನ್ರ ಮನೆಯವರು ಬರೋ ಟೈಮ್ ಆಯಿತು. ಅವರೇ ತಾನೇ ಕಂಕಣ ಕಟ್ಟೋದು, ಉತ್ಸವಕ್ಕೆ ಚಾಲನೆ ನೀಡೋದು. ಅವರು ಬಂದು ಮಹಾಮಂಗಳಾರತಿ ಆದಮೇಲೇ ಉತ್ಸವ ಎಂದರು ಹಿರಿಯ ಅರ್ಚಕರು. ಇಷ್ಟೆಲ್ಲ ಮಾತುಕತೆ ಮಧ್ಯೆ ಜನ ಜಾಗ ಬಿಡಿ, ಜಾಗ ಬಿಡಿ, ಯಜಮಾನರು ಬಂದರು ಎಂದು ಕೂಗಿದರು. ಕಿಕ್ಕಿರಿದ ಜನಗಳ ಮಧ್ಯೆ ಬಿಳಿಯ ಪಂಜೆ, ಶರ್ಟ್ ಹಾಗೂ ಶಲ್ಯ ತೊಟ್ಟು ಬಂದ ಸುಮಾರು 60 ವರ್ಷದ ವ್ಯಕ್ತಿ. ನೋಡಿದ ತಕ್ಷಣ ಕೈ ಮುಗಿಯುವಂತಹ ಮುಖಚಹರೆ, ಗಂಭೀರ ವದನ. ಸುತ್ತ 7 ಹಳ್ಳಿಗಳ ಪಂಚಾಯಿತಿ ನ್ಯಾಯ ತೀರ್ಮಾನ ಮಾಡುವ ಯಜಮಾನ. ಆದರೂ ಆಡಂಬರವಿಲ್ಲದ ಸೀದಾ ಸಾದಾ ಮನುಷ್ಯ. ಊರಿನ ಹಿರಿ ಮನುಷ್ಯ, ದೊಡ್ಡ ಮನೆತನ, ಊರಿನ ಜಮೀನ್ದಾರ ಸಿದ್ದೇಗೌಡರು ಅಂದರೆ ಗ್ರಾಮಸ್ಥರಿಗೂ ಸುತ್ತ 7 ಹಳ್ಳಿಗಳಿಗೂ ತುಂಬಾ ಗೌರವ.
ಕಷ್ಟ ಅಂತ ಬಂದವರಿಗೆ ಬರಿಗೈನಲ್ಲಿ ಕಳಿಸದೆ ತನ್ನ ಕೈಲಾದ ಸೇವೆ ಮಾಡಿಕೊಂಡು ಊರಲ್ಲಿ ದೊಡ್ಡ ಮನೆಯವರು ಎಂದರೆ ಕೈ ಮುಗಿಯುವಷ್ಟು ಸಹೃದಯಿ ಸಿದ್ದೇಗೌಡರು. ನಡೆದು ಬರುತ್ತಿದ್ದರೆ ಆ ನಡೆದು ಗಾಂಭೀರ್ಯಕ್ಕೆ ಜನ ಸರಿದು ಕೈ ಮುಗಿಯುತ್ತಿದ್ದರು. ಅವರ ಹಿಂದೆಯೇ ವೃಕ್ಷದಂತೆ ಅದರ ಸಸಿ ಕೂಡ ತಂದೆ ಊರಿಗೆ ನೆರಳಾಗಿ ಬದುಕುತ್ತಿದ್ದರೆ ಅವರ ಕುಡಿ ಮಗ ಕೂಡ ತಂದೆ ನಡೆದ ದಾರಿಯಲ್ಲೇ ಅವರಿಗೆ ಸಹಾಯಕನಾಗಿ ಅಪ್ಪ ನೆಟ್ಟ ವಂಶದ ಗೌರವ ಎಂಬ ಆಲದ ಮರದ ರಕ್ಷಣೆ ಮಾಡುತ್ತಾ ಸದಾ ಬೆಂಗಾವಲಾಗಿ ಸಿದ್ದರಾಮೇಗೌಡರು ತೋರಿದ ದಾರಿಯಲ್ಲೇ ನಡೆಯುತ್ತಿದ್ದ ಮಗ ಶಿವರಾಮೇಗೌಡ. ಜೊತೆಯಲ್ಲಿ ಶಿವನ ಸಮೇತ ಪಾರ್ವತಿಯಂತೆ ಸದಾ ಗಂಡನ ಶ್ರೇಯಸ್ಸು ಬಯಸುತ್ತಾ ಮನೆ ಮನೆತನದ ಗೌರವ ಕಾಪಾಡಿಕೊಂಡು ಬರುತ್ತಿದ್ದ ಸೊಸೆ ಪಾರ್ವತಿ. ಶಿವ ಪಾರ್ವತಿ ಸಮೇತ ತಮ್ಮ 2 ವರ್ಷದ ಮೊಮ್ಮಗನ ಜೊತೆ ಬಂದ ಸಿದ್ದೇಗೌಡರು ತಂದ ಬಾಗಿನ ಅಮ್ಮನವರಿಗೆ ಅರ್ಪಿಸಿ ಆರತಿ ಬೆಳಗಿ ಉತ್ಸವಕ್ಕೆ ಚಾಲನೆ ನೀಡಿದರು. ಮಹಾಮಂಗಳಾರತಿ ಸಮಯಕ್ಕೆ ತನ್ನ ಮುದ್ದಿನ ಮಗಳ ಹುಡುಕುತ್ತಿದ್ದ ಗೌಡರು ಸೊಸೆಯನ್ನು ಕುರಿತು, ಅಮ್ಮ ಪಾರ್ವತಿ, ಲಕ್ಷ್ಮಿಯಲ್ಲಿ ಕಾಣಿಸ್ತಿಲ್ಲ, ಬರುವಾಗ ಕೂಡ ನಮ್ಮ ಜೊತೆ ಬರಲಿಲ್ಲ, ಬೆಳಗ್ಗೆಯಿಂದ ನಾನು ನನ್ನ ಬಂಗಾರದ ಮುಖ ನೋಡಿಲ್ಲ ಎಂದಾಗ ಶಿವರಾಮೇಗೌಡರು, ಅಪ್ಪ ಲಕ್ಷ್ಮಿ ಇನ್ನೆಲ್ಲಿರ್ತಾಳೆ ಹೇಳಿ, ಜಾತ್ರೆ ಅಂದರೆ ಸಾಕು ಅವಳಿಗಿಷ್ಟವಾದ ಗಾಜಿನ ಬಳೆಗಳನ್ನು ತಗೊಳ್ಳೋಕ್ಕೆ ಹೋಗಿರ್ತಾಳೆ, ಇರಿ ನಾನು ಕರ್ಕೊಂಡು ಬರ್ತೀನಿ ಎಂದು ಎತ್ತಿಕೊಂಡಿದ್ದ ಮಗುವನ್ನು ಹೆಂಡತಿ ಕೈಗೆ ಕೊಟ್ಟು ಹೊರಡಲು ತಿರುಗಿದ್ದೆ ಇಂದಿನಿಂದ ಅಣ್ಣ ಎಂದು ಕಣ್ಮುಚ್ಚಿದ್ದಳು. ನೋಡಿ, ಪೂಜೆಗೂ ಬರದೆ ಹೇಗೆ ಚಿಕ್ಕ ಮಕ್ಕಳ ಥರ ಜಾತ್ರೆ ತುಂಬ ಓಡಾಡ್ಕೊಂಡು ಬಂದಿದ್ದಾಳೆ, ನೀವಿನ್ನೂ ಚಿಕ್ಕವಳು ಚಿಕ್ಕವಳು ಅಂತ ಮದುವೆ ಮಾಡದೆ ಇಟ್ಕೊಂಡಿರಿ ಎಂದರು ಶಿವರಾಮೇಗೌಡರು ಕೈ ಬಿಡಿಸಿಕೊಳ್ಳುತ್ತಾ. ಕಣ್ತೆರೆದು ನೋಡಿದರೆ ರೇಷ್ಮೆ ಲಂಗ ಧಾವಣಿಯಲ್ಲಿ ಥೇಟ್ ಅಮ್ಮನಂತೆ ಕಂಡ ಲಕ್ಷ್ಮಿಯನ್ನು ನೋಡಿ ಕಣ್ತುಂಬಿಕೊಂಡರು. ಮುದ್ದಾಗಿ ಕಾಣುತ್ತಿದ್ದ ಲಕ್ಷ್ಮಿ ಮನೆಯ ಕಿರಿಮಗಳು, ಎಲ್ಲರ ಅಚ್ಚುಮೆಚ್ಚು. ಹುಟ್ಟಿದ ಕೂಡಲೇ ತಾಯಿ ಕಳೆದುಕೊಂಡ ಮಗು ಎಂದು ತುಸು ಹೆಚ್ಚೇ ಪ್ರೀತಿ ಕೊಟ್ಟು ಬೆಳೆಸಿದ್ದರು. ಲಕ್ಷ್ಮಿ ಎಂದರೆ ದೊಡ್ಡ ಮನೆಯ ಮುದ್ದು. ಅವಳನ್ನು ನೋಡಿದ ಕೂಡಲೇ ದೃಷ್ಟಿ ಆಗಿಬಿಡುತ್ತೆ ಎನ್ನುವಷ್ಟು ಚೆಂದವಾಗಿ ಅಲಂಕಾರಗೊಂಡ ತಂಗಿಯ ನೋಡುತ್ತಾ ಸುಮ್ಮನೆ ನಿಂತು ಬಿಟ್ಟರು ಶಿವರಾಮೇಗೌಡರು. ಹಾಂ, ಯಾಕೆ ಹೇಳಿಬಿಡಿ ಅಣ್ಣ, ನಾನಿನ್ನೂ ಚಿಕ್ಕವಳೆ, ಬೇಕಾದರೆ ಅಪ್ಪನ್ನ ಕೇಳಿ. ನಮ್ಮನೇಲಿ ಗುಂಡನ್ನು ಬಿಟ್ಟರೆ ಚಿಕ್ಕವಳು ನಾನೇ ತಾನೇ, ನಾನೇ ಅಲ್ವಾ ಅದಕ್ಕೆ ಹೇಳಿ ಅಪ್ಪ. ಈ ಅಣ್ಣಂದು ಜಾಸ್ತಿ ಆಯಿತು, ಮದುವೆ ಮದುವೆ ಅಂತ ತಲೆ ತಿಂತಾನೆ. ಜಾತ್ರೆ ದಿನನೂ ಖುಷಿಯಾಗಿ ನಂಗಿಷ್ಟ ಬಂದಂಗೆ ಓಡಾಡ್ಕೊಂಡು ಇರೋಕೆ ಬಿಡಲ್ಲ, ಒಳ್ಳೆ ಹಿಟ್ಲರ್ ಥರ ಆಡ್ತಾನೆ. ನಾನು ಅಪ್ಪನ ಬಿಟ್ಟು ಮದುವೆ ಆಗಲ್ಲ ಅಂದರೆ ಆಗಲ್ಲ ಅಷ್ಟೇ. ನಾನು ಅಪ್ಪನ ಜೊತೇಲಿ ಇರಬೇಕು, ನಾನು ಅವರನ್ನು ಬಿಟ್ಟು ಎಲ್ಲೂ ಹೋಗಲ್ಲ ಅಲ್ವಾ ಅಪ್ಪ ಎಂದಳು. ಹೌದು ಮಗಳೇ, ನೀನು ನನ್ನ ಜೊತೆಗೇ ಇರಬೇಕು ಅನ್ನೋದು ನನಗೂ ಆಸೆನೇ, ಆದರೆ ವಯಸ್ಸಿಗೆ ಬಂದಿರೋ ಮಗಳಿಗೆ ಮದುವೆ ಮಾಡೋದು ಕೂಡ ಕರ್ತವ್ಯ ಅಲ್ವಾ? ಒಂದು ಕೆಲಸ ಮಾಡೋಣ, ಮದುವೆ ಆದಮೇಲೆ ನೀನು ನಿನ್ನ ಗಂಡ ಬಂದು ನಮ್ಮನೇಲೇ ಇದ್ಬಿಡಿ ಆಯಿತಾ? ಆಗ ನೀನು ನಾನು ಜೊತೆಲೇ ಇರ್ಬೋದು, ಏನಂತೀಯ ಶಿವ? ನೀವು ಅವಳ ತಾಳಕ್ಕೆ ತಲೆ ಆಡಿಸಿ ಅಪ್ಪ, ಅಪ್ಪ ಮಗಳು ಯಾವಾಗಲೂ ಒಂದೇ, ನನ್ನ ಮಾತು ಎಲ್ಲಿ ಕೇಳ್ತೀರಾ, ನಿಮಗಿಷ್ಟ ಬಂದ ಹಾಗೆ ಮಾಡಿ ಎಂದರು ಹುಸಿ ಕೋಪ ನಟಿಸುತ್ತಾ. ಜಾತ್ರೆ ಮುಗೀಲಿ ನೋಡೋಣ, ಈಗ ನೀವಿಬ್ಬರು ಜಗಳ ಆಡೋದು ಬಿಟ್ಟು ಅಮ್ಮನವ್ರ ಹತ್ರ ಬೇಡ್ಕೊಳ್ಳಿ ಎಂದು ಮತ್ತೊಮ್ಮೆ ಅಮ್ಮನವರನ್ನು ನೋಡಿ ಕಣ್ತುಂಬಿಕೊಂಡು ಕೈ ಮುಗಿದರು ಸಿದ್ದೇಗೌಡರು.
ಅವರ ಬೇಡಿಕೆಗೆ ಅಸ್ತು ಎಂಬಂತೆ ತಾಯಿ ನೆತ್ತಿ ಮೇಲೆ ಇಟ್ಟಿದ್ದ ಹೂ ಜಾರಿ ಕೆಳಗೆ ಬಿದ್ದಿತ್ತು. ತಾಯಿ ಉತ್ಸವ ಭರದಿಂದ ಸಾಗಿತ್ತು. ಎಲ್ಲೆಲ್ಲೂ ಹೂವಿನ ಸುರಿಮಳೆ. ಗೌಡರ ನಾಯಕತ್ವದಲ್ಲಿ ಉತ್ಸವ ಯಾವುದೇ ಗಡಿಬಿಡಿ ಅಡೆತಡೆ ಇಲ್ಲದೆ ಸುಸೂತ್ರವಾಗಿ ಸಂಪೂರ್ಣಗೊಂಡಿತ್ತು. ಜಾತ್ರೆ ಮುಗಿದ ಬಳಿಕ ಲಕ್ಷ್ಮಿಯ ನೋಡಲು ಅಕ್ಕಪಕ್ಕ ಊರಿನ ಗಂಡಿನ ಕಡೆಯವರು ಬರಲು ಶುರು ಮಾಡಿದ್ದರು. ಗೌಡರು ಸಹ ಮಗಳ ಮದುವೆಗೆ ಭರಪೂರ ಸಿದ್ಧತೆ ಮಾಡುತ್ತಿದ್ದರು. ಮನೆಯಲ್ಲಿ ಮದುವೆ ನಿಶ್ಚಯ ಆಗುವುದಕ್ಕೂ ಮೊದಲೇ ಸಡಗರ ಸಂಭ್ರಮ ಶುರುವಾಗಿತ್ತು. ಬಂದು ಹೋಗುವವರ ಸಂಖ್ಯೆ ಕೂಡ ಜಾಸ್ತಿಯಾಗಿತ್ತು. ಅಣ್ಣ ಶಿವರಾಮೇಗೌಡ ಸಹ ತಾಯಿಯ ಸ್ವರೂಪವಾಗಿದ್ದ ತಂಗಿಯ ಮದುವೆ ಕನಸು ಅದ್ಧೂರಿಯಾಗೇ ಕಂಡಿದ್ದರು. ಅದಕ್ಕೆ ಬೇಕಾದ ಪೂರ್ವ ಸಿದ್ಧತೆ ನಡೆದಿದ್ದವು. ಲಕ್ಷ್ಮಿ ಇಷ್ಟು ಬೇಗ ಮದುವೆ ಬೇಡವೇ ಬೇಡ ಎಂದು ಎಷ್ಟು ಹೇಳಿದರೂ ಮುದ್ದು ಮಾಡಿ ಅಪ್ಪ ಮದುವೆಗೆ ಒಪ್ಪಿಸಲು ಪ್ರಯತ್ನ ಪಡುತ್ತಿದ್ದರು. ಇವೆಲ್ಲ ಬೆಳವಣಿಗೆಗಳನ್ನು ಗಮನಿಸಿದ ಲಕ್ಷ್ಮಿ ಇನ್ನು ಸುಮ್ಮನೆ ಇದ್ದರೆ ಬೇರೆಯವರಿಗೆ ಕೊಟ್ಟು ಮದುವೆ ಮಾಡಿಸಿಬಿಡ್ತಾರೆ, ನಾನು ನನ್ನ ಪ್ರೀತಿನ ಕಳ್ಕೊಂಡ್ಬಿಡ್ತೀನಿ ಎಂದು ಹೆದರಿ ತಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಪಕ್ಕದ ಊರಿನ ಬಟ್ಟೆ ವ್ಯಾಪಾರಿ ಮಂಜುನಾಥನಿಗೆ ವಿಷಯ ಮುಟ್ಟಿಸಿ ಅಪ್ಪ ಅಣ್ಣನಿಗೆ ಹೇಳದೆ ಅವರ ಪ್ರೀತಿಗೆ ಬೆಲೆ ಕೊಡದೆ ತನ್ನ ಪ್ರೀತಿಯ ಉಳಿಸಿಕೊಳ್ಳುವ ಸಲುವಾಗಿ ಮನೆ ಬಿಟ್ಟು ಬಂದು ಮಂಜುನಾಥ್ ಅವರನ್ನು ಮದುವೆಯಾದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುವುದು. ಧನ್ಯವಾದಗಳು.